ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ವ್ಯಕ್ತಿ ಏನು ಅನ್ಕೊಳ್ತಾ ಇದ್ದಾರೆ ಈ ಸಂಬಂಧದ ಬಗ್ಗೆ? ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ಕೆಲವೊಂದು ಕಾರಣಗಳಿಂದ ಬ್ರೇಕಪ್ ಆಗಿರ್ಬೋದು ಅಥವಾ ಕಾಲ್ ಮಾಡದೇ ಇರ್ಬೋದು. ಆ ವ್ಯಕ್ತಿಯಲ್ಲಿ ಒಂದು ಬದಲಾವಣೆ ಇರ್ಬೋದು, ಬದಲಾವಣೆಯನ್ನು ನೋಡ್ತಾ ಇರ್ಬೋದು. ನೋಡುವ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು, ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆ ವ್ಯಕ್ತಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನೀವಿಲ್ಲಿ ಯಾವ ಥರ ಒಂದು ಸ್ಟಕ್ ಎನರ್ಜಿಯಲ್ಲಿದ್ದೀರಾ ಅಥವಾ ಏನು ಮಾಡಿದ್ರೂ ಇಲ್ಲಿ ಒಂದು ಈ ಸಿಚುವೇಶನ್ ಸರಿಯಾಗ್ತಾ ಇಲ್ಲ ಅಥವಾ ಒಮ್ಮೆ ಇದ್ದ ಥರ ಇದು ಸಿಚುವೇಶನ್ ಬದಲಾಗ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಅದೇ ಥರ ಆ ವ್ಯಕ್ತಿಯ ಲೈಫಲ್ಲಿ ಕೆಲವೊಂದು, ಆದರೆ ಅವರಿಗೆ ಜೀವನದ ಬಗ್ಗೆ ತುಂಬ ಚೆನ್ನಾಗಿ ವ್ಯಾಲ್ಯೂ ಗೊತ್ತುಂಟು. ಕಷ್ಟ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಸಂತೋಷ ಇರ್ಬೋದು, ಎಲ್ಲನೂ ಆ ವ್ಯಕ್ತಿ ಸಮಾನ ಮನಸ್ಥಿತಿಯಿಂದ ಒಪ್ಕೊಳ್ಳುವವರು ಅಥವಾ ನೋಡುವವರು, ತುಂಬ ಮೆಚ್ಯೂರ್ ಆಗಿ ಥಿಂಕ್ ಮಾಡುವವರು ನಿಮ್ಮ ವ್ಯಕ್ತಿ. ಇಲ್ಲಿ ಕೆಲವರು ಮಾತ್ರ ಒಂದು ಮಗುವಿನ ಥರ ಇರ್ತಾರೆ, ಬಟ್ ಅದರ್ವೈಸ್ ತುಂಬ ಮೆಚ್ಯೂರ್ ಆಗಿ ಅವರು ನಿಮ್ಮ ಜೊತೆ ಮಾತ್ರ ಅವರು ತುಂಬ ಮುಗ್ಧತೆಯಿಂದ, ತುಂಬ ಪ್ರೀತಿಯಿಂದ ಇನ್ನೋಸೆಂಟ್ ಥರ ಇರ್ತಾರೆ. ಬಟ್ ಅದರ್ವೈಸ್ ಅವರು ತುಂಬ ಮೆಚ್ಯೂರ್ ಆಗಿ ಒಂದು ಮೆಚೂರಿಟಿ ಥಿಂಕಿಂಗ್ ಉಂಟು ಇಲ್ಲಿ. ಆದರೆ ಅವರಿಗೆ ಯಾವ ಥರ ಈ ಸಿಚುವೇಶನನ್ನು ಹ್ಯಾಂಡಲ್ ಮಾಡಬೇಕು, ನಿಮ್ಮ ಜೊತೆ ಇರಬೇಕು ಅಂದ್ರೂ ಅದು ಕೂಡ ಅವರಿಗೆ ಆಗ್ತಾ ಇಲ್ಲ. ಇಲ್ಲಿ ತುಂಬ ಈ ಟೈಮ್ ಹೇಗೆ ಅಂದರೆ ಇವಾಗ ಅವರಿಗೆ ಏನು ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳೋದ್ರಲ್ಲಿ ಅವರಿಗೆ ಹರಿಬರಿಯಲ್ಲಿ ತಗೊಂಡ್ರೆ ಎಲ್ಲಿ ತಪ್ಪಾಗುತ್ತೋ ಅಥವಾ ಏನಾಗುತ್ತೆ, ಸರಿಯಾಗಿ ಇರುತ್ತಾ ಇಲ್ವಾ, ಅದು ಕೂಡ ಅವರಿಗೆ ಕನ್ಫ್ಯೂಷನ್ ಉಂಟು. ಇಲ್ಲಿ ನಿಮ್ಮ ಸಿಚುವೇಶನಲ್ಲಿ ನೀವು ಆಲೋಚನೆ ಮಾಡ್ತಾ ಇದ್ದೀರಾ, ಬಟ್ ಅವರು ಕೂಡ ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ಕೆಲವೊಂದು ಸಮಯದಲ್ಲಿ ಅವ್ರು ನಿಮ್ಮ ಜೊತೆ ಇರಬೇಕು ಅಂತ ನಿಮಗೆ ಹೇಗೆ ಅನಿಸುತ್ತೆ, ಅವರಿಗೂ ನಾನು ಇವರ ಜೊತೆ ಇರಬೇಕು ಅನ್ನೋದು ಮನಸ್ಸಿನಲ್ಲಿ ಉಂಟು. ಇಲ್ಲಿ ನಿರ್ಧಾರವನ್ನು ತಗೊಂಡಾಗ ಒಬ್ಬರೇ ತಗೊಳ್ಳಿಕ್ಕೆ ಆಗಲ್ಲ ಅಂತ ಹೇಳಿದೆ, ಇಬ್ಬರು ಕೂಡ ಕರೆಕ್ಟಾಗಿ ತಗೊಳ್ಬೇಕಾಗುತ್ತೆ. ಹಾಗಾಗಿ ನೀವಾಗೇ ಸ್ವಂತ ನಿರ್ಧಾರವನ್ನು ತಗೊಳ್ಬೇಡಿ ಯಾವುದೇ ಒಂದು ಕಾರಣಕ್ಕೂ, ವೆಯ್ಟ್ ಮಾಡಿ. ಅಂದರೆ ಆ ವ್ಯಕ್ತಿಗೆ ಕಷ್ಟ, ಸುಖ, ದುಃಖ ಎಲ್ಲನೂ ಗೊತ್ತುಂಟು. ಹಾಗಾಗಿ ತುಂಬ ಮೆಚ್ಯೂರ್ ಆಗಿ ಅವರು ಡಿಸಿಷನ್ ಮಾಡ್ತಾರೆ, ತಗೊಳ್ತಾರೆ. ಮನಸ್ಸಿನಲ್ಲಿ ಹಾರ್ಟ್ಲಿಯಾಗಿ ತುಂಬ ಒಳ್ಳೆಯವರು, ಯಾರಿಗೂ ಕೂಡ ಅನ್ಯಾಯ, ಮೋಸ, ವಂಚನೆ ಮಾಡುವಂತಹ ವ್ಯಕ್ತಿ ಅಲ್ಲ. ಬಟ್ ಕೆಲವೊಂದು ರೀತಿಯಲ್ಲಿ ಅವರಿಗೇನೆ ಮೋಸ ಆಗುತ್ತೆ. ಆ ನೋವು ಆ ಲೈಫಲ್ಲಿ ತುಂಬ ಕಾಡ್ತಾ ಇರುತ್ತೆ. ಪದೇ ಪದೇ ನೆನ್ಪು ಮಾಡ್ಕೊಳ್ತಾ ಇರ್ತಾರೆ, ನಾನು ಏನೇ ಮಾಡಲಿಕ್ಕೆ ಹೋದ್ರೂ ಎಲ್ಲರಿಗೂ ಒಳ್ಳೆಯದು ಬಯಸ್ತೀನಿ, ಬಟ್ ನನಗೇನಕ್ಕೆ ಈ ಥರ ಆಗ್ತಾ ಉಂಟು. ಇಲ್ಲಿ ನೀವು ಕೂಡ ಅದೇ ಮನಸ್ಥಿತಿಯಲ್ಲಿದ್ದೀರಾ, ಹೌದಾ ಅಲ್ವಾ ಹೇಳಿ? ನಾನು ಯಾರಿಗೂ ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ, ಕಷ್ಟ ಕೊಟ್ಟಿಲ್ಲ, ಬಟ್ ಏನಕ್ಕೆ ನನಗೆ ಈ ಥರ ಆಗ್ತಾ ಉಂಟು, ನಾನೇನು ತಪ್ಪು ಮಾಡಿದ್ದೇನೆ? ಪದೇ ಪದೇ ನಿಮಗೆ ನೀವೇ ಕೇಳಿಕೊಳ್ಳುವಂತಹ ಸಾಮಾನ್ಯವಾದ ಪ್ರಶ್ನೆ ಇದು, ಹೌದಾ ಅಲ್ವಾ? ಇವತ್ತು ನಾನು ನಿಮಗೆ ಒಂದು ದೈವಿಕ ಶಬ್ದವನ್ನು ಹೇಳ್ತೇನೆ ಅಥವಾ ದೈವಿಕ Mantra ಅಂತಲೂ ಹೇಳ್ಬೋದು. ಸೊ ಇದರಿಂದ ನಿಮ್ಮ ಪ್ರೀತಿ ಅಟ್ರಾಕ್ಷನ್ ಆಗಲಿಕ್ಕೆ ಅಥವಾ ಹೀಲಿಂಗ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಮತ್ತು ನೀವು ಯಾವುದನ್ನು ಕೇಳಬೇಕು, ಯಾವ ಥರ ಕೇಳಬೇಕು ಅಂತಲೂ ಹೇಳ್ತೇನೆ. ಇಲ್ಲಿ ನಿಮ್ಮನ್ನು ಅವರು ತುಂಬ ಪ್ರೀತಿ ಮಾಡ್ತಾರೆ, ಬೇರೆ ಯಾರನ್ನು ಕೂಡ ಆ ದೃಷ್ಟಿಯಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವರ ಲೈಫಲ್ಲಿ ಥರ್ಡ್ ಪಾರ್ಟಿ ಇರ್ಬೋದು, ಆದ್ರೂ ಆ ಥರ್ಡ್ ಪಾರ್ಟಿ ಸಿಚುವೇಶನ್ಗಳು ನಿಮ್ಮಷ್ಟು ಪ್ರಭಾವ ಬೀರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಮನಸ್ಸಿನಿಂದ ತುಂಬ ನಿಮ್ಮನ್ನು ಇಷ್ಟಪಟ್ಟವರು, ನಿಮ್ಮ ಖುಷಿ ಸಂತೋಷವನ್ನು ಬಯಸಿದವರು, ಯಾವತ್ತೂ ಕೂಡ ನನ್ನ ಹುಡುಗನಿಗೆ ನೋವಾಗಬಾರ್ದು, ನನ್ನ ಹುಡುಗಿಗೆ ನೋವಾಗಬಾರ್ದು, ಅವರ ಇಷ್ಟದ ಪ್ರಕಾರ ನಾನು ಇರಬೇಕು ಅಂತ ಬಯಸಿದ ವ್ಯಕ್ತಿ. ಇದನ್ನು ಸ್ವತಃ ಅವರೇ ನಿಮಗೆ ಹೇಳಿರ್ಬೋದು ಅಥವಾ ಅವರ ನಡವಳಿಕೆಯಿಂದ ನಿಮಗೆ ಗೊತ್ತಿರ್ಬೋದು. ಬಟ್ ಇತ್ತೀಚೆಗೆ ಅದು ಒಂಥರ ಚೇಂಜಸ್ ಆಗ್ತಾ ಉಂಟು. ಇಲ್ಲಿ ನೀವು ನಿಮ್ಮ ವ್ಯಕ್ತಿಗೆ ಸ್ವಲ್ಪ ಫ್ರೀಡಮ್ ಕೊಡಿ. ಅಂದರೆ ಆ ವ್ಯಕ್ತಿ ಅವರಷ್ಟಕ್ಕೇ ಸ್ವಲ್ಪ ಕೆಲಸ ಮಾಡಲಿ ಅಥವಾ ಅವ್ರೇನು ಮಾಡ್ತಾ ಇದ್ದಾರೆ ಬಿಸ್ನೆಸ್ ಅಥವಾ ಸ್ಟಡಿನ, ಸೊ ಅದರ ಮೇಲೆ ಫೋಕಸ್ ಮಾಡಲಿ. ಇಲ್ಲಿ ಅತಿಯಾದ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಹೋಗಬೇಡಿ ಅಥವಾ ಅತಿಯಾಗಿ ಕೇಳಿದ್ದನ್ನೇ ಕೇಳಲಿಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿಗೆ ನೋವಾಗುತ್ತೆ ಅಂತ ಗೊತ್ತುಂಟು, ಬಟ್ ನೀವು ಅಲ್ಲಿ ಪದೇ ಪದೇ ಕೇಳಿದ್ದನ್ನೇ ಕೇಳಿದರೆ ಸೊ ಇಲ್ಲಿ ಒಂದು ಹೀಲಿಂಗ್ ಎನರ್ಜಿ ಅನ್ನೋದು ಬರಲ್ಲ. ಸೊ ಹೀಲಿಂಗ್ ಎನರ್ಜಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ಹಾಗೆಯೇ ಇಲ್ಲಿ ನಿಮಗೆ ನೀವೇ ಕಿರಿಕಿರಿ ಮಾಡ್ಕೊಳ್ಬೇಡಿ ಅಥವಾ ನಿಮಗೆ ನೀವೇ ನೋವು ಮಾಡ್ಕೊಳ್ಬೇಡಿ. ಸ್ಟ್ರೆಸ್ಸಲ್ಲಿದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಬಟ್ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗೋದು ಬೇಡ. ಸೊ ತಾಳ್ಮೆಯಿಂದಿರಿ, ಆದಷ್ಟು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ವ್ಯಕ್ತಿಯನ್ನು ನೀವು ಪ್ರೀತಿಸಿ, ಅವ್ರು ನಿಮ್ಮ ಜೊತೆ ಇದ್ದಾರೆ ಅಂತ ಮಂತ್ರವನ್ನು ಕೇಳಿ ಅಥವಾ Mantra ಜಪ ಮಾಡಿ. ಕೆಲವೊಂದು ತಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ. ಅಂದರೆ ಇಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು ತುಂಬ ಮೇಯ್ನ್ ಆಗುತ್ತೆ. ಸಮಸ್ಯೆಗಳ ನಡುವೆ ಇನ್ನೂ ಕನ್ಫ್ಯೂಷನ್, ಗೊಂದಲವನ್ನು ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಇದ್ದೇನೆ. ಅಂದರೆ ನೀವು ಅವರನ್ನು ತುಂಬ ಪ್ರೀತಿ ಮಾಡ್ತೀರಾ, ಇಲ್ಲಿ ಯಾವುದಕ್ಕೂ ಕೂಡ ನೀವು ಭಯಪಡುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ಅವರಿಗೂ ಅರ್ಥ ಆಗುತ್ತೆ. ಇಲ್ಲಿ ನಿಮ್ಮಿಂದ ಅವರು ಎಷ್ಟೇ ದೂರ ಹೋಗ್ತಾ ಇದ್ದಾರೆ ಅಂತ ನೀವು ಅಂದ್ಕೊಂಡ್ರು ಅಥವಾ ಆ ವ್ಯಕ್ತಿ ದೂರ ಹೋದ್ರೂ ಆ ವ್ಯಕ್ತಿ ಖಂಡಿತವಾಗಿಯೂ ಹತ್ತಿರ ಬರ್ತಾರೆ. ಅಂದರೆ ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಉಂಟು, ಕೆಲವರ ಟ್ವಿನ್ ಫ್ಲೇಮ್ ಜರ್ನಿ. ಬಟ್ ಇದು ಸ್ವಲ್ಪ ಪೇನ್ಫುಲ್ ಸಿಚುವೇಶನ್ ಆಗಿರುತ್ತೆ ಲೈಫಲ್ಲಿ, ಪ್ರೀತಿಯಲ್ಲಿ. ಒಮ್ಮೆ ಖುಷಿಯಾಗಿದ್ದರೆ ಇನ್ನೊಮ್ಮೆ the most ನೋವನ್ನು ಅನುಭವಿಸ್ತೀರಾ. ಸೊ ಈ ಸಿಚುವೇಶನ್ಗಳು ಎಲ್ಲರಿಗೂ ಅಲ್ಲ, ಕೆಲವರಿಗೆ ಮಾತ್ರ ನಿಮ್ಗೆ ಗೊತ್ತುಂಟು. ಸೊ ಅದರ ಮೇಲೆ ಇದು ಜನರಲ್ ಆಗಿರುತ್ತೆ, ಅದರ ಮೇಲೆ ಕನ್ಸಿಡರ್ ಮಾಡಿ. ಇಲ್ಲಿ ನಾನು ನಿಮಗೆ ಒಂದು ಶಬ್ದದ ದೈವಿಕ ಮಂತ್ರವನ್ನು ಹೇಳಿಕೊಡ್ತಾ ಇದ್ದೇನೆ. ಸೊ ಇಲ್ಲಿ ಅಂದರೆ ಇವಾಗ ನಿಮಗೆ ಡೌಟ್ ಇರ್ಬೋದು, ಯಾವಾಗಲೂ Mantra ಅಥವಾ ದೈವಿಕ ಸಂಖ್ಯೆ ಹೇಳ್ತಾ ಇರ್ತೀರಾ, ಸೊ ಯಾವುದನ್ನು ಹೇಳಬೇಕು ಅಕ್ಕ ಅಂತ ಕೇಳ್ತೀರಾ. ಸೊ ಒಂದು ಮಂತ್ರವನ್ನು ನೀವು ಅಥವಾ ದೈವಿಕ ಸಂಖ್ಯೆಯನ್ನು ಹನ್ನೊಂದು ದಿವಸ ಕಂಟಿನ್ಯೂ ಆಗಿ ಚಾಂಟ್ ಮಾಡಿ ಅಥವಾ ಏಳು ದಿವಸ. ಸೊ ಯಾವುದು ನಿಮಗೆ ಒಂದು ಚೇಂಜಸ್ ಅಂತ ಬರುತ್ತೆ, ಯಾವುದು ಚೇಂಜಸ್ ಕಾಣುತ್ತೆ ಅದನ್ನು ಅದು ನಿಮಗೆ ಆಗುತ್ತೆ.
ಅಂದರೆ ನಿಮಗೆ ಹೇಳುವಾಗ ಗೊತ್ತಾಗುತ್ತೆ, ಇಲ್ಲಿ ಒಂದು ಚೇಂಜಸ್ ಬರ್ತಾ ಉಂಟು, ನಿಮ್ಮಲ್ಲೇ ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ಅಥವಾ ಪಾಸಿಟಿವ್ ಮೂವ್ ಅನ್ನೋದು ಅದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದನ್ನು ನೀವು ಕಂಟಿನ್ಯೂ ಆಗಿ ಮಾಡಬೇಕಾಗುತ್ತೆ. ಕೆಲವೊಂದು ಬೇಗ ರಿಸಲ್ಟ್ ಕೊಡುತ್ತೆ, ಇನ್ನು ಕೆಲವೊಂದು ಕಡೆ ಸೊ ಅಡೆತಡೆಗಳುಂಟು, ಏನೋ ಸ್ಟಕ್ ಎನರ್ಜಿ ಉಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಸೊ ಅದು ಕ್ಲಿಯರ್ ಆಗಬೇಕಲ್ಲ, ಆವಾಗ ಸ್ವಲ್ಪ ಡಿಲೇ ಆಗುತ್ತೆ. ಇವತ್ತು ನಾನು ಇದು ತುಂಬ ಶಕ್ತಿಶಾಲಿಯಾದಂತಹ ಒಂದು ಶಬ್ದದ Mantra. ಸೊ ಯಾರಿಗಾದರೂ ಜಪ ಮಾಡಬೇಕು ಅಂದರೆ ಕಮೆಂಟಲ್ಲೇ ಹೇಳಿ, ನಿಮ್ಮ ಹೆಸರು, ನಿಮ್ಮವರ ಹೆಸರು ಅಥವಾ ಏನು ಸಮಸ್ಯೆ ಉಂಟು, ಸೊ ಅದರ ರಿಲೇಟೆಡ್ ಆಗಿ ಹೇಳಿ ನನಗೆ ಏನಂತ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿ ಅಪ್ಲೋಡ್ ಮಾಡ್ತೇನೆ. ಅದನ್ನು ನೀವು ಡೈಲಿ ಕೇಳ್ತಾ ಬನ್ನಿ. ಈ ಒಂದು ಶಬ್ದದ ಮಹಾಮಂತ್ರ ಈ ರೀತಿ ಉಂಟು: ಶ್ರೌಂ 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 ಶ್ರೌಂ, ಈ ಥರನೇ ಹೇಳಬೇಕಾಗುತ್ತೆ, ಶ್ರೌಂ ಶ್ರೌಂ ಅಂತ. ಇದು ಒಂದು ರೀತಿಯಲ್ಲಿ ಚಮತ್ಕಾರವನ್ನು ನಿಮ್ಮ ಲೈಫಲ್ಲಿ ತರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಏನೇ ಒಂದು ಸಮಸ್ಯೆ ಇರ್ಬೋದು, ಅದು ಎಂಥದ್ದೇ ಆಗಿರ್ಬೋದು ನಿಮ್ಮದು, ಸೊ ಅದು ಕ್ಲಿಯರ್ ಆಗುತ್ತೆ. ಹಾಗೆಯೇ ಯಾರಿಗೆಲ್ಲ ಜಾಯ್ನ್ ಆಗಲಿಕ್ಕೆ ಉಂಟು, ಜಾಯಿನ್ ಬಟನ್ ಜಾಯ್ನ್ ಆಗಿ ನಿಮಗೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಮಾಡ್ತೀನಿ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಏನೇ ಒಂದು ಸಮಸ್ಯೆ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಮನೆ ಆಗ್ತಾ ಇಲ್ಲ, ಅಥವಾ ಸೈಟ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಥವಾ ಮಾಟ Mantra ವಶೀಕರಣ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಆರೋಗ್ಯದ ಸಮಸ್ಯೆ, ನಿಮ್ಮ ಮನೆಯವರು ನೀವು ಹೇಳಿದ ಮಾತು ಕೇಳಲ್ಲ, ಮದುವೆ ಆಗ್ತಾ ಇಲ್ಲ, ಅಥವಾ ಜಾಬ್ ಸಿಗ್ತಾ ಇಲ್ಲ, ಇನ್ಯಾವುದೇ ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನೀವು ಏನು ಶೇರ್ ಮಾಡ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಹಾಗಾಗಿ ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ದೈವ ದೇವರನ್ನು ನಂಬಿ, ಅವರು ನಿಮ್ಮ ಕೈಯನ್ನು ಯಾವತ್ತೂ ಬಿಡಲ್ಲ. ನೀವಿಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಆ ದೈವ ದೇವರ ಅನುಗ್ರಹ ಉಂಟು. ಅವರ ಪ್ರೇರಣೆ ಇಲ್ಲ ಅಂದರೆ ಈ ವಿಡಿಯೋ ನಿಮಗೆ ಸಿಗಲ್ಲ. ಅಂದರೆ ನಿಮಗೆ ಇಲ್ಲಿ ಒಂದು ಸಂದೇಶ ಇರುತ್ತೆ, ಅವ್ರು ನಿಮ್ಗೆ ಏನೋ ಒಂದು ಮೆಸೇಜಸ್ ನೀಡ್ತಾ ಇದ್ದಾರೆ. ನೀವು ಯಾವ ದೈವ ದೇವರನ್ನು ಪ್ರಾರ್ಥಿಸ್ತೀರಾ ಅವರು. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿಯಾಗಿರಿ. ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ಕೊಳ್ಳಿ ನನ್ನ ಜೊತೆ. ದುಡುಕಿ ಯಾವುದೇ ಒಂದು ಕೆಟ್ಟ ನಿರ್ಧಾರಗಳನ್ನು ಅಥವಾ ತಪ್ಪು ನಿರ್ಧಾರಗಳನ್ನು ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ಕೆಲವೊಂದು Mantra ಇರ್ಬೋದು, Tantra ಇರ್ಬೋದು, ಸೊ ಯಾವ ವಿಡಿಯೋ ಕೂಡ ಮಿಸ್ ಆಗಲ್ಲ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವಿನ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.